Hi, welcome back to my channel. ನಾನು ಅಶು. ಇವತ್ತು ಬರೀ ಒಂದು ತಿಂಗಳಷ್ಟರಲ್ಲಿ ಎಷ್ಟು ದಪ್ಪ ಹೊಟ್ಟೆ ಇದ್ದರೂ ಪರವಾಗಿಲ್ಲ, ಬೇಗನೆ ಕರಗೋಗುತ್ತೆ. ಈಗ ನೀವು ನನ್ನ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಫ್ಲ್ಯಾಟ್ ಆಗಿದೆ ನಂದು ಹೊಟ್ಟೆ. ನನ್ನ ಹೊಟ್ಟೆನೂ ಕೂಡ ತುಂಬ ಅಂದರೆ ತುಂಬ ದಪ್ಪ ಇತ್ತು. ಡೆಲಿವರಿ ಆದಮೇಲೆ, ಅಂದರೆ ಮೂರನೇ ಪ್ರೆಗ್ನೆನ್ಸಿ ಆದಮೇಲೆ ನನ್ನ ಹೊಟ್ಟೆ ಜಾಸ್ತಿನೇ ದಪ್ಪ ಆಗಿತ್ತು. ಅದನ್ನು ನಾನು ಕರಗಿಸ್ಕೊಳ್ಳೋಕ್ಕೆ ಈ ಟಿಪ್ನ ಬಳಸ್ಕೊಳ್ತಾ ಬಂದೆ. ತುಂಬ ಅಂದರೆ ತುಂಬಾ ನಮಗೆ ಈ ಈ ಒಂದು ಟಿಪ್ಪಿಂದ ನನಗೆ ಬೆನಿಫಿಟ್ ಸಿಕ್ತು. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ತು. ಈ ಒಂದು ಟಿಪ್ಪನ್ನ ನಾನು ಕೊನೆಯಲ್ಲಿ ತೋರಿಸ್ತೀನಿ. ಯಾವ ಈ ಟಿಪ್ನ ಬಳಸಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ. ಮತ್ತು ಹೊಟ್ಟೆ ಕರಗಿಸೋದಕ್ಕೆ ಬರೀ ನಾವು ಒಂದು ಡ್ರಿಂಕ್ ಕುಡಿದ್ಬಿಟ್ರೆ ಸಾಕಾ, ಒಂದು ಡಿಟಾಕ್ಸ್ ಡ್ರಿಂಕ್ ಕುಡಿದ್ಬಿಟ್ರೆ ಸಾಕಾ, ಅಥವಾ ಅದೊಂದು ಡ್ರಿಂಕ್ ಕುಡಿದ್ಬಿಟ್ರೆ ಸಾಕಾ? ಖಂಡಿತ ಅಲ್ಲ. ಕೆಲವೊಂದು ಯೋಗಗಳಿದೆ ಹೊಟ್ಟೆ ಕರಗೋಕ್ಕೆ ಅಂತಲೇ, ಆ ಯೋಗಗಳನ್ನು ಮಾಡಬೇಕು. ಹಾಗೆ ಕೆಲವೊಂದು ಎಕ್ಸಸೈಸ್ ಇದೆ, ಆ ಎಕ್ಸಸೈಸ್ ಕೂಡ ಮಾಡಬೇಕು. ಡೈಲಿ ಒನ್ ಟೈಮ್ ಆದರೂ ವಾಕ್ ಮಾಡಲೇಬೇಕು ಹೊಟ್ಟೆ ಕರಗಬೇಕು ಅಂತ ಅಂದರೆ. ಆದರೆ ಇಷ್ಟನ್ನು ಸಂಭಾಳ್ಸೋಕ್ಕೆ ಈ ಒಂದು ಡ್ರಿಂಕ್ ಬೆಸ್ಟ್ ಅಂತಲೇ ಅನ್ಬೋದು. ಅಂದರೆ ಯೋಗನೂ ಮಾಡದೆ ಅಥವಾ ಎಕ್ಸಸೈಸು ಮಾಡದೆ ವಾಕು ಮಾಡದೆ ನಾವು ಆರಾಮ್ಸೆಯಾಗಿ ಇದೊಂದು ಡ್ರಿಂಕ್ನ ಖಾಲಿ ಹೊಟ್ಟೆಲೇ ಕುಡಿತಾ ಬರೋದ್ರಿಂದ ಖಂಡಿತವಾಗ್ಲೂ ಹೊಟ್ಟೆ ಕರಗುತ್ತೆ. ನೀವು ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡಿ, ಏನಕ್ಕೆ ಅಂದರೆ ನಾನು ಹೇಳೋ ಮಾಹಿತಿ ನಿಮಗೆ ಅರ್ಥ ಆಗುತ್ತೆ, ಹೇಗೆ ಮಾಡಿದ್ರೆ ಯಾವ ರೀತಿ ಅಂತ. ನಿಮಗೆ ಕಂಪ್ಲೀಟು ದೇಹ ಕರಗಬೇಕು ಅಂತ ಅಂದರೆ ಬಿಸಿನೀರಲ್ಲಿ ಈ ಒಂದು ಡ್ರಿಂಕ್ನ ನೀವು ಕುಡಿಬೇಕು. ಇಲ್ಲ ಅಂತ ಅಂದರೆ ಬರೀ ನಮಗೆ ಹೊಟ್ಟೆ ಮಾತ್ರ ಕರಗಿದ್ರೆ ಸಾಕು, ನಮ್ಮ ನಾವಿರೋ ದಪ್ಪನೇ ಸಾಕು, ಹೊಟ್ಟೆ ಕರಗಿದ್ರೆ ಸಾಕು ಅಂತ ಅನ್ನೋರು ತಣ್ಣೀರಲ್ಲಿ ಈ ಒಂದು ಡ್ರಿಂಕ್ನ ಕುಡಿಬೇಕು. ಇದು ಬಂದು ಇದ್ರ ಸೀಕ್ರೆಟೇ ಹಾಗೆ. ನನಗೆ ದಪ್ಪ ಹೇಗಿದ್ದೀನಿ, ನನಗೆ ದಪ್ಪ ಬೇಕು ಅಂತಂದರೆ ಅವರವರ ಹೈಟ್ ತಕ್ಕಾಗೆ ಇಷ್ಟು ದಪ್ಪ ಅಂತ ಇರುತ್ತೆ, ಅಷ್ಟು ದಪ್ಪ ಇರಲೇಬೇಕು. ತೀರಾ ಸಣ್ಣ ಆದರೂ ಚೆನ್ನಾಗಿರಲ್ಲ, ತೀರಾ ದಪ್ಪ ಆದರೂ ಚೆನ್ನಾಗಿರಲ್ಲ. ಕೆಲವ್ರಿಗೆ ದಪ್ಪ ಕರೆಕ್ಟಾಗಿರ್ತಾರೆ, ಬಟ್ ಹೊಟ್ಟೆ ದಪ್ಪ ಬಂದಿರುತ್ತೆ, ಅಂಥವರು ತಣ್ಣೀರಲ್ಲಿ ಕುಡೀರಿ ಹೊಟ್ಟೆ ಕರಗಕ್ಕೆ ಮಾತ್ರ. ಕಂಪ್ಲೀಟ್ ಬಾಡಿಯೆಲ್ಲ ಕರಗಿ ಹೊಟ್ಟೆನೂ ಕರಗಬೇಕು ಅಂತ ಅಂದರೆ ಬಿಸಿನೀರಲ್ಲಿ ಬಿಸಿನೀರಲ್ಲಿ ಕುಡೀರಿ. ಹಾಗೆ ಇದು ಹೆಲ್ತ್ಗೂ ಕೂಡ ತುಂಬ ಅಂದರೆ ತುಂಬ ಒಂದು ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ತೀನಿ. ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗಿತ್ತು ಅಂತ ಅಂದರೆ, ಕೆಲವು ಸಲ ಜೋಗ್ ಹಿಡ್ಕೋತಿತ್ತು ನಿಮ್ಮ ಕೈ ಅಂತ ಅಂದರೆ, ಈ ಒಂದು ನನಗಂತೂ ಈ ಒಂದು ಡ್ರಿಂಕಿಂದ ವೆಯ್ಟ್ ಲಾಸ್ ಕೂಡ ಆಗಿದ್ದೀನಿ. ಹಾಗೆ ನನ್ನ ಹೊಟ್ಟೆ ಕೂಡ ಕರಗಿದೆ. ನೀವು ಮೊದಲನೇದಾಗಿ ನೋಡಿರ್ಬೋದು, ನಾನು ತೋರಿಸಿದ್ದೀನಿ ನನ್ನ ಹೊಟ್ಟೆ ಎಷ್ಟು ಫ್ಲ್ಯಾಟ್ ಆಗಿದೆ ಅಂತ. ತುಂಬ ಅಂದರೆ ತುಂಬ ಹೊಟ್ಟೆ ದಪ್ಪ ಇತ್ತು. ಅಂತಂದರೆ ನನಗೆ ಮೂರು ಮಗು ಆಗಿರೋದ್ರಿಂದ ಮೂರನೇ ಮಗುಲಿ ನನಗೆ ಹೊಟ್ಟೆ ಜಾಸ್ತಿನೇ ದಪ್ಪ ಆಗಿತ್ತು. ಮತ್ತು ನಾನು ವೇಟ್ ಗೇನ್ ಆಗಿದ್ದೆ, ಬರೀ ಮಗು ಒಂದೇ ಕಾರಣ ಅಂತ ಅನ್ನಲ್ಲ, ನಾನು ವೇಟ್ ಗೇನ್ ಆಗಿದ್ದೆ, ಸ್ವಲ್ಪ ಊಟ ಎಲ್ಲ ಜಾಸ್ತಿ ಆಗಿತ್ತು. ಅದರಿಂದ ತುಂಬ ಅಂದರೆ ತುಂಬಾ ಹೊಟ್ಟೆ ದಪ್ಪ ಆಗಿತ್ತು.
ಹೇಗಪ್ಪ ಕರಗಿಸೋದು ಅಂತ ಯೋಚನೆ ಮಾಡಬೇಕಾದ್ರೆ ಈ ಒಂದು ಚಿಯಾ ಸೀಡ್ಸ್ನ ಈ ರೀತಿ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತ ನಾನು ಒಂದು ಗೂಗಲಲ್ಲಿ ನೋಡಿದ್ದೆ. ಅದನ್ನು ನಾನು ಪಾಲಿಸ್ಕೊಳ್ತಾ ಬಂದೆ. ಅಂದರೆ ಆಫ್ಟರ್ ಮಗುಗೆ ಫೀಡಿಂಗ್ ಎಲ್ಲ ನಿಲ್ಲಿಸಾದ್ಮೇಲೆ ನಾನು ಸ್ಟಾರ್ಟ್ ಮಾಡಿದೆ. ಆಗಿಂದ ಸ್ಟಾರ್ಟ್ ಮಾಡಿದವಳು ಇವತ್ತುವರೆಗೂ ನಾನು ಅದನ್ನು ಬಿಟ್ಟೇ ಇಲ್ಲ, ಹಾಗೆ ಕುಡಿತಾ ಇದ್ದೀನಿ. ಅಂದರೆ ಅದರಿಂದ ನನಗೆ ತುಂಬ ಹೆಲ್ತ್ ಬೆನಿಫಿಟ್ ಕೂಡ ಸಿಕ್ಕಿದೆ. ಹಾಗೆ ನನಗೆ ತುಂಬ ಖುಷಿ ಆಗುತ್ತೆ ಅರ್ಲಿ ಮಾರ್ನಿಂಗ್ ಅದನ್ನು ಎದ್ದು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನನಗೇನೋ ಅವತ್ತು ಡೇ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ, ಅದರಿಂದ ಖುಷಿ ಆಗುತ್ತೆ. ಈಗ ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನನಗೆ ಬಾಡಿ ನನಗೆ ಕರೆಕ್ಟಾಗಿದೆ, ಹೊಟ್ಟೆ ಮಾತ್ರ ಸಣ್ಣ ಆಗಬೇಕು ಅಂತ ಅಂದರೆ ಈ ರೀತಿ ತಣ್ಣೀರು ಹಾಕ್ಕೊಂಡು, ಇದು ಬಂದು ಚಿಯಾ ಸೀಡ್ಸು, ನಾನು ಎರಡನ್ನೂ ತೋರಿಸ್ತಿದ್ದೀನಿ. ಕಸ್ತೂರಿ ಬೀಜನೇ ಬೇರೆ, ಚಿಯಾ ಸೀಡ್ಸೇ ಬೇರೆ. ಇದು ನೋಡಿ, ಇದು ಕಸ್ತೂರಿ ಬೀಜ, ಇದು ನಮಗೆ ಕಮ್ಮಿಲೆಲ್ಲ ಸಿಕ್ಬಿಡುತ್ತೆ. ಅದೇ ಚಿಯಾ ಸೀಡ್ಸು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಆದರೆ ಕಸ್ತೂರಿ ಬೀಜಗಿಂತ ಚಿಯಾ ಸೀಡ್ಸಲ್ಲಿ ಹೊಟ್ಟೆ ಬೇಗ ಅಂದರೆ ಬೇಗ ಕರಗುತ್ತೆ. ಕೆಲವ್ರಿಗೆ ನಿಂಬೆಹಣ್ಣು ಅಂದರೆ ಇಷ್ಟ ಆಗಲ್ಲ, ನಿಂಬೆಹಣ್ಣು ಅಲರ್ಜಿ ಆಗುತ್ತೆ ಅಂತ ಅಂತಾರೆ. ಅಂಥವ್ರು ಏನು ಮಾಡ್ಬೋದು ಅಂತ ಅಂದರೆ ಬರೀ ಚಿಯಾ ಸೀಡ್ಸ್ ಕೂಡ ಹಾಕೊಬೋದು. ಈಗ ನಾನು ಇದನ್ನು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಡೈಲಿ ಒಂದು ಸ್ಪೂನ್ ಬಿಸಿ ನೀರಿಗೆ, ತೀರಾ ದಪ್ಪ ಇದ್ದು ಹೊಟ್ಟೆ ಇರೋರಿಗೆ, ತಣ್ಣೀರಿಗೆ ಬರೀ ಹೊಟ್ಟೆ ಕಮ್ಮಿ ಆಗೋರಿಗೆ. ನಾನು ಕಸ್ತೂರಿ ಬೀಜನ ಬಳಸಲಿಲ್ಲ, ಬರೀ ಚಿಯಾ ಸೀಡ್ಸ್ ಮಾತ್ರ ಬಳಸ್ತಾ ಇದ್ದೀನಿ. ಒಂದು ಐದು ನಿಮಿಷ ಅಥವಾ ಒಂದು ಮೂರರಿಂದ ಐದು ನಿಮಿಷ ಬಿಟ್ಟರೆ ಸಾಕು, ಅದು ಅದಾಗದೇ ಹರಳುತ್ತೆ. ಕಣ್ಣು ನಮ್ಮ ಕಣ್ಣಿನ ಗಾತ್ರ ಥರ ಹರಳುತ್ತೆ, ಸಣ್ಣ ಸಣ್ಣ ಸಣ್ಣದಾಗೆ ನೀರಲ್ಲಿ ನೆನೆಸಿಟ್ಟಿದ್ದ ಕೂಡಲೇ. ಅದಾದಮೇಲೆ ನಾನಿಲ್ಲಿ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಬೇಗ ನಮ್ಮ ಬಾಡಿ ವೇಟ್ನ ಮತ್ತು ನಮ್ಮ ಹೊಟ್ಟೆನ ಕರಗಿಸ್ ಕರಗಿಸುತ್ತೆ. ನಾನಿಲ್ಲಿ ಅರ್ಧ ಅಷ್ಟು, ಕಾಲು ಭಾಗದಷ್ಟು ನಿಂಬೆಹಣ್ಣು ತೊಗೊತಾ ಇದ್ದೀನಿ. ತೀರಾ ಜಾಸ್ತಿನೂ ಹಿಂಡ್ಕೊಬಾರ್ದು. ನೀವು ಇನ್ನೂ ಒಂದು ತಿಳ್ಕೊಬೇಕು ಅಂತಂದರೆ ನಾವು ಯಾವುದೇ ಆದರೂ ಎಲ್ಲ ಲಿಮಿಟಲ್ಲಿರಬೇಕು. ಅದ ಕರೆಕ್ಟಾಗಿತ್ತು ಅಂತ ಅಂದರೆ ಪ್ರತಿಯೊಂದು ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಪ್ರತಿಯೊಂದು ಲಿಮಿಟಲ್ಲೇ ಇರಬೇಕು. ನಾವೊಂದು ಕಾಲು ಭಾಗ ಆಗೋಷ್ಟು ನಿಂಬೆಹಣ್ಣು ತೊಗೊತಾ ಇದ್ದೀನಿ. ಇಲ್ಲೀಗ ಇದು ಕೂಡ ನೆಂದಿತ್ತು. ಮತ್ತು ಒಂದು ಐದು ನಿಮಿಷ ಅದನ್ನು ಚೆನ್ನಾಗಿ ತಿರ್ಕೊಬೇಕು ಹಾಗೆ ಸ್ಪೂನಲ್ಲಿ. ಬೆಳಗಿನ ಜಾವ ಖಾಲಿ ಹೊಟ್ಟೆಲೇ ಈ ಒಂದು ಡ್ರಿಂಕ್ನ ತಗೊಳ್ತಾ ಬನ್ನಿ. ಕಂಪ್ಲೀಟ್ ನಿಮ್ಮ ಹೊಟ್ಟೆ ಕಂಪ್ಲೀಟ್ ಫ್ಲ್ಯಾಟ್ ಆಗುತ್ತೆ. ಹಾಗೆ ನಿಮ್ಮ ಮೂಡ್ ವೇರಿಯೇಷನ್ ಆಗ್ತಾಯಿದ್ರು ಅದು ಒಂದು ಸ್ಥಿರತೆಯಲ್ಲಿರುತ್ತೆ. ನಿಮ್ಮ ಏನೋ ಒಂಥರ ಖುಷಿ ಆಗುತ್ತೆ, ನಿಮಗೇನೆ ಸ್ಪಿರಿಟ್ ಬರುತ್ತೆ, ಇಷ್ಟನೂ ಕೂಡ ಆಗುತ್ತೆ. ಇನ್ನು ಕೊನೆಯದಾಗೆ ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಕೊಬೇಕು. ಪ್ಯೂರ್ ಜೇನುತುಪ್ಪನೇ ಇರಲಿ. ಮತ್ತು ನೀವು ಇದಕ್ಕೆ ಸಕ್ಕರೆ ಏನಾದರೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು, ಈ ರೀತಿ ಬೆಲ್ಲನೂ ಕೂಡ ಬೇಡ, ಜೇನುತುಪ್ಪನೇ ಆಗಿರಲಿ. ಇದರಿಂದ ಬೇಗ ಹೊಟ್ಟೆ ಕರಗುತ್ತೆ ಜೇನುತುಪ್ಪದಿಂದ. ಸಕ್ಕರೆ ಅಂತೂ ತೊಗೊಳಕ್ಕೆ ಹೋಗಬೇಡಿ, ಅದರಿಂದ ನಿಮಗೆ ವೆಯ್ಟ್ ಲಾಸ್ ಅಂತೂ ಆಗಲ್ಲ, ವೆಯ್ಟ್ ಗೇನ್ ಆಗುತ್ತೆ ಸಕ್ಕರೆ ತೊಗೊಳ್ಳೋದ್ರಿಂದ.
ಈ ಒಂದು ಮೂರನ್ನು ಕೂಡ ಹಾಕ್ಕೊಬೇಕು. ನಿಂಬೆಹಣ್ಣು ರಸ ಮತ್ತು ತಣ್ಣೀರು ಅಥವಾ ಬಿಸಿನೀರು, ಚಿಯಾ ಸೀಡ್ಸು ಮತ್ತು ಜೇನುತುಪ್ಪ. ಇಷ್ಟು ಪದಾರ್ಥ ಇದ್ದರೆ ಸಾಕು ಈ ಒಂದು ಡ್ರಿಂಕ್ ಮಾಡ್ಕೊಳ್ಳೋಕ್ಕೆ. ತುಂಬ ಅಂದರೆ ತುಂಬಾ ಹೆಲ್ತ್ಗೂ ಕೂಡ ಒಳ್ಳೆಯದು. ವೆಯ್ಟ್ ಲಾಸ್ ಕೂಡ ವೆಯ್ಟ್ ಲಾಸ್ಗಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಇದನ್ನು ನಾವು ಖಾಲಿ ಹೊಟ್ಟೆಲೇ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ತೊಗೊಬೇಕು. ಕೆಲವ್ರಿಗೆ ಕಾಫಿ ಟೀ ಅಭ್ಯಾಸ ಇರೋರು ಇದನ್ನು ಒನ್ ಅವರ್ ಮುಂಚೆನೇ ಕುಡಿಬೇಕು. ನೀವು ಕುಡ್ದಿದ್ದ ಕೂಡಲೇ ಕಾಫಿ ಟೀ ಕುಡಿದ್ರೆ ಇದರ ರಿಸಲ್ಟ್ ಸಿಗಲ್ಲ. ಇದನ್ನು ಕುಡ್ದಿದ್ದು ಒನ್ ಅವರ್ ಅಥವಾ ಟೂ ಅವರ್ಸ್ ಆಗಲೇಬೇಕು. ಇವಾಗ ಒಂದು ಏಳು ಗಂಟೆಗೆ ನೀವು ಇದನ್ನು ಕುಡಿತೀರಾ ಅಂತ ಅಂದರೆ ಒಂಬತ್ತು ಗಂಟೆಗೆ ನೀವು ಕಾಫಿ ಟೀನ ತೊಗೋಬೇಕು. ಆವಾಗ ಬೇಗ ಅಂದರೆ ಬೇಗನೆ ಕರಗುತ್ತೆ. ನನಗಂತೂ ಈ ಒಂದು ಡ್ರಿಂಕಿಂದ ತುಂಬ ಹೆಲ್ತ್ ಬೆನಿಫಿಟ್ ಕೂಡ ಸಿಕ್ಕಿದೆ, ಹಾಗೆ ಇದರಿಂದ ರಿಸಲ್ಟ್ ಕೂಡ ಸಿಕ್ಕಿದೆ. ನಿಮಗೂ ಸಿಗಲಿ ಅಂತಲೇ ಅಂದ್ಕೊತೀನಿ. ಈಗ ಇದನ್ನು ನಾನು ಕೂಡ ಕುಡಿತಾ ಇದ್ದೀನಿ. ಇವತ್ತು ರಥಸಪ್ತಮಿ ಆಗಿದ್ದರಿಂದ ನಾನು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ಇವತ್ತೊಂದು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೇಳಿದರು, ಅಲ್ಲಿಗೂ ಕೂಡ ಹೋಗಬೇಕಿತ್ತು. ಅದರಿಂದ ನಾನು ಈ ಒಂದು ಡ್ರಿಂಕ್ನ ಕುಡಿತಿದ್ನಲ್ಲ, ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋಣ, ತುಂಬ ವೆಯ್ಟ್ ಲಾಸ್ ಆಗುತ್ತೆ, ಹೊಟ್ಟೆನೂ ಕೂಡ ಕರಗುತ್ತೆ ಅಂತ ನಾನು ಈ ಒಂದು ಟಿಪ್ಸ್ನ ಇವತ್ತು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಿದೆ. ಹಾಗೆ ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಜೇನುತುಪ್ಪ ಬೇಡ ಅಂತಂದರೂ ಕೂಡ ಸ್ಕಿಪ್ ಮಾಡ್ಬೋದು, ಇಷ್ಟ ಇಲ್ಲ ಅಂತ ಅಂದರೆ. ಈ ಡ್ರಿಂಕ್ನ ಕುಡಿತಾ ಬನ್ನಿ, ಕೇವಲ ಒಂದೇ ತಿಂಗಳಲ್ಲಿ ಹೊಟ್ಟೆ ಕಂಪ್ಲೀಟಾಗಿ ಕರಗುತ್ತೆ. ಹೀಗೆ ಸಪೋರ್ಟ್ ಮಾಡಿ. Thank you.